ಇವತ್ತು ದೀಪಾವಳಿ ಬೇರೆ. ಹಬ್ಬದ ಶಾಪಿಂಗ್ ಮಾಡಲು ಕೆಆರ್ ಮಾರ್ಕೆಟ್ನಲ್ಲಿ ಜನಸಾಗರವೇ ಸೇರಿತ್ತು. ಹೂ ಹಣ್ಣು ಖರೀದಿ ಮಾಡಲು ಹೋದವರಿಗೆ ದರ ಕೇಳಿ ಶಾಕ್ ಆಗಿತ್ತು. ಆದರೆ ಮತ್ತೊಂದೆಡೆ ಕಿಡಿಗೇಡಿಗಳು ಅನಧಿಕೃತವಾಗಿ ಪಾರ್ಕಿಂಗ್ ಶುಲ್ಕ ಪೀಕ್ತಿದ್ರು.
ಕಣ್ಣಾಯಿಸಿದಷ್ಟು ದೂರ ಜನ, ಕಾಲಿಡೋದಕ್ಕೂ ಜಾಗವಿಲ್ಲ. ಕೆಆರ್ ಮಾರ್ಕೆಟ್ನಲ್ಲಿ ಜನ ಗಿಜಿಗಿಜಿ ಅಂತಿದ್ರೆ ಫ್ಲೈಓವರ್ ಮೇಲೆ ಎಗ್ಗು ಸಿಗ್ಗಿಲ್ಲದೆ ಪಾರ್ಕಿಂಗ್ ಮಾಫಿಯಾ ನಡೀತಿದೆ. ಸಿಲಿಕಾನ್ ಸಿಟಿಯಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಹಬ್ಬಗಳು ಬಂದ್ರೆ ಸಾಕು, ಸಿಟಿ ಮಂದಿ ಶಾಪಿಂಗ್ ಮಾಡಲು ಕೆಆರ್ ಮಾರ್ಕೆಟ್ಗೆ ದಂಡೆತ್ತಿ ಬರ್ತಾರೆ. ದೀಪಾವಳಿ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಮುಂಜಾನೆಯಿಂದಲೇ ಕೆಆರ್ ಮಾರ್ಕೆಟ್ನಲ್ಲಿ ಜನಜಂಗುಳಿ ಸೇರಿತ್ತು. ವಿವಿಧ ಬಗೆಯ ಹೂವು ಹಣ್ಣುಗಳ ಖರೀದಿಗೆ ಜನ ಮುಗಿಬಿದ್ದಿದ್ರು.
ಇಂದಿನಿಂದ ನಾಡಿನೆಲ್ಲೆಡೆ 3 ದಿನಗಳ ಕಾಲ ದೀಪಾವಳಿ ಹಬ್ಬದ ಸಂಭ್ರಮ. ಆ ನಿಟ್ಟಿನಲ್ಲಿ ರಾಜಧಾನಿ ಬೆಂಗಳೂರಿನ KR ಮಾರ್ಕೆಟ್ನಲ್ಲಿ ಜನಸಾಗರವೇ ತುಂಬಿರುವಂಥದ್ದು. ಸದ್ಯ ನಾನೀಗ KR ಮಾರ್ಕೆಟ್ನ ಫ್ಲೈಓವರ್ನ ಮೇಲ್ಭಾಗದಲ್ಲಿದ್ದೀನಿ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ದೊಡ್ಡ ಮಟ್ಟದಲ್ಲಿ ಜನ ಜಂಗುಳಿಯೇ ಇಲ್ಲಿ ಜಮಾಯಿಸಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ರಾಜಧಾನಿ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಜನರು ಖರೀದಿಗಾಗಿ ಸೇರುವಂತಹ ಜಾಗ ಅಂತ ಹೇಳಿದ್ರೆ ಅದು KR market.
ಹೂವು, ಬಾಳೆಕಂದು, ಕುಂಬಳಕಾಯಿ, ನಿಂಬೆ ಹಣ್ಣುಗಳ ವ್ಯಾಪಾರ ಭರ್ಜರಿಯಾಗಿ ನಡೀತು. ಬೆಲೆ ಏರಿಕೆ ನಡುವೆಯೂ ಸಾರ್ವಜನಿಕರು ಗೊಣಗುತ್ತಲೇ ಖರೀದಿ ಮಾಡಿದ್ರು.
ರೇಟ್ ಎಲ್ಲ ತುಂಬಾ ಜಾಸ್ತಿ ಇದೆ ಅಂದ್ಕೊಂಡ್, ಕಮ್ಮಿ ಇದೆ ಅಂದ್ಕೊಂಡೇ ಬಂದ್ವಿ, ಬಟ್ ಒಂದಕ್ಕಿಂತ ಒಂದು ಜಾಸ್ತಿನೇ ಇದೆ. ಹೂವೆಲ್ಲ ತಗೋಬೇಕಿತ್ತು, ಬಟ್ ಹೂವದ್ದು ಅಲ್ಲಿ ಫುಲ್ಲು ರಶ್ ಇರೋದ್ರಿಂದ ನಮ್ಮ ಹಸ್ಬೆಂಡ್ನ ಕಳಿಸ್ಬಿಟ್ಟು ನಾನು ಬರೀ ನಿಂಬೆಹಣ್ಣ ಮಾತ್ರ ತಗೊಂಡ್ ಬಂದೆ. ಮನೆ ಹತ್ರ ಒಂದು ಹಾರಕ್ಕೆ ಅವ್ರು 500 ರೂಪಾಯಿ 700 ರೂಪಾಯಿ ಹೇಳ್ತಾರೆ, ಇಲ್ಲಿ 200 ರೂಪಾಯಿ 250 ರೂಪಾಯಿ 150 ರೂಪಾಯಿಗೆಲ್ಲ ಸಿಗುತ್ತೆ. ಅದಕ್ಕೆ ಬರ್ತೀವಿ.
KR Market flyover ಮೇಲೆ ಪಾರ್ಕಿಂಗ್ ದಂಧೆ. TV9 camera ಕಂಡು ವಸೂಲಿಕೋರರು ಎಸ್ಕೇಪ್. ಮತ್ತಿವತ್ತು ಕೆಲ ಪುಂಡರು KR Market flyover ಅನ್ನೇ ಪಾರ್ಕಿಂಗ್ ಲಾಟ್ ಮಾಡಿಕೊಂಡು ರೋಲ್ ಕಾಲ್ ಮಾಡ್ತಿದ್ರು. ವ್ಯಾಪಾರಕ್ಕೆಂದು ಬಂದ ಗ್ರಾಹಕರ ಬಳಿ ಸುಲಿಗೆ ಮಾಡ್ತಿದ್ರು. ಬೈಕ್ಗಳಿಗೆ 20 ರೂಪಾಯಿ, ಕಾರುಗಳಿಗೆ 50 ರೂಪಾಯಿ ಹಣ ಪಿಕ್ತಿದ್ರು. ಟೆಂಡರ್ ಪಡೆದಿಲ್ಲ, ರಸೀದಿಯೂ ಕೊಡ್ತಿರ್ಲಿಲ್ಲ. TV9 camera ನೋಡ್ತಿದ್ದಂತೆ ದಂಧೆಕೋರರು ಎಸ್ಕೇಪ್ ಆದ್ರು.
ನಮ್ದೆಲ್ಲ ಗೊತ್ತಿಲ್ಲ ಸರ್, ನಾವು ಗಾಡಿ ಈಗ ಹಾಕ್ಬಿಟ್ಟು ಕೂತ್ಕೊಂಡವು. ಈಗ ಹೂವು ತರಕ್ ಬಂದಿದ್ದಾರೆ ನಮ್ಮ ಮನೆಯವರು, ಒಳಗಡೆ ಹೋಗಿದಾರಂತೆ. ಸುರೇಶ್ ಅಂತ. ಇಲ್ಲ ಇಲ್ಲ, ಸುರೇಶ್ ನನ್ನ ಹತ್ರ ಹೆಸರು ಸುರೇಶ್ ಅಂತ. ಇಲ್ಲ ಇಲ್ಲ, ನಾವು ಗಾಡಿ ಹಾಕ್ಬಿಟ್ಟು ಹೂವು ತರಕ್ ಬಂದಿರೋರು ನಮ್ಮನ್ನ ಕೇಳ್ತಾ ಇದ್ದಲ್ಲ ಸರ್ ನೀವು. ಇಲ್ಲ ಇಲ್ಲ, ಅಲ್ಲಿ ಯಾರೋ ಕೂತಿದ್ರು ಅನ್ನಂಗದೆ, ಅವ್ರು ತೋರಿಸಿರ್ಬೇಕು.
ಇನ್ನು ನಮ್ಮ ಜನ ಏನ್ ಕೂಡ ಕಮ್ಮಿ ಇಲ್ಲ. ಶಾಪಿಂಗ್ಗೆ ಅಂತ ಬಂದವರು ಫ್ಲೈಓವರ್ ಮೇಲೆ ಎರಡೂ ಬದಿಯಲ್ಲಿ ಗಾಡಿಗಳನ್ನ ನಿಲ್ಲಿಸಿ ಹೋಗಿದ್ರು. ಇತರೆ ವಾಹನ ಸವಾರರು ಟ್ರಾಫಿಕ್ ಜಾಮ್ನಲ್ಲಿ ಹೈರಾಣಾಗಿ ಹೋದ್ರು. ಕಿರಣ್ ಸೂರ್ಯ, TV9, Bengaluru.